ಹಲೋ, ಹೇಳ.
ಓಕೆ, ವಿಡಿಯೋ ಫ್ಲಾಶ್ ಆಫ್ ಮಾಡಿ ಅಮ್ಮ.
ಫೋನ್ ಹಾಂ,
ಇದೊಂದು ಸ್ಪೋರ್ಟ್ಸ್ ಅಷ್ಟೇ. ನಾನು ಇವತ್ತು ವಿಶ್ವ ಪರಂಪರೆ ದಿನಾಚರಣೆ ಅಂತ ಒಂದು ಸರಿ ಖುಷಿಗೋಸ್ಕರ ಹತ್ತುತ್ತಾ ಇದೀನಿ.
ఫోన్.
ನೋಡಿ, ಎಂಜಾಯ್ ಮಾಡಿ. ಯಾರು ನನಗೆ ಹೆಲ್ಪ್ ಮಾಡ್ಬೇಕಂದ್ರೆ ಅಲ್ಲಿ ಬಾಕ್ಸ್ ಇದೆ, ಇಷ್ಟ ಇದ್ದವರು ಹೆಲ್ಪ್ ಮಾಡಿ.
వస్తాను ఉండు, వస్తాను అయిపోయా.
ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ.
సరే సరే, చేస్తా ఉండు, చేస్తా ఉండు.
ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಸ್ಪಾನ್ಸರ್ ಆಗುತ್ತೆ. ನನಗೆ ಗೌರ್ಮೆಂಟಿಂದೆಲ್ಲ ಸಪೋರ್ಟ್ ಗಿಪೋರ್ಟ್ ಎಲ್ಲ ಏನಿಲ್ಲ, ಹಿಂಗೆ ಪಬ್ಲಿಕ್ ಜನಗಳು ಹೆಲ್ಪ್ ಮಾಡಿದೆ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಕೊಟ್ಟರು ನನಗೆ ಸ್ಪಾನ್ಸರ್ಶಿಪ್ ಆಗುತ್ತೆ. Adventure monkey club YouTube, Insta ಅಲ್ಲ, ಇನ್ಸ್ಟಾದಲ್ಲಿ ದುಡ್ಡು ಬರಲ್ಲ, ಯೂಟ್ಯೂಬ್ ಆದರೆ ಸ್ವಲ್ಪ ದುಡ್ಡು ಬರುತ್ತೆ. ವರ್ಲ್ಡಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ತದನಿ, ಎಲ್ಲ ಮುರಿದೋಯ್ತೆ, ಮನಸ್ಸು ಮುರ್ಕೊಂಡಿಲ್ಲ ಅಷ್ಟೇ. ವಯಸ್ಸು ಆಯ್ತು, ಹಳೆ ಮೂವತ್ತೆಂಟು ವರ್ಷ, ನಾನೇನು ಕಮ್ಮಿ ಇಲ್ಲ. ನೂರು ಕೆ ಜಿ ವೆಯ್ಟ್ ಬರೋದೀನಿ, ನಾನೇನು ಕಮ್ಮಿ ಇಲ್ಲ. ಹಂಗಾಗಿ ಆದರೂ ನಿಮ್ಮ ಖುಷಿಗೆ ಒಂದು ಸರಿ ಸುಮ್ಮನೆ ಟೆಂಪ್ ಡೆಮೋ ಥರ ಮಾಡ್ತಾಯಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಒಂದು ಜೊತೆ ಶೂ ಗೀ ತೊಗೊಳಕ್ಕೋಸ್ಕರನಾರು ಯೂಸ್ ಮಾಡ್ತೀನಿ, ಇಲ್ಲ ಕೆಲ ಮಕ್ಕಳನ್ನ ಸಾಕೊಂಡಿನಲ್ವ ನಾನು, ಅದಕ್ಕಾರ ಯೂಸ್ ಮಾಡ್ತೀನಿ. ಇಷ್ಟ ಇದ್ದರೆ ಹೆಲ್ಪ್ ಮಾಡ್ಬೋದು, ಯಾರಿಗೆ ಬಲವಂತಿಲ್ಲ, ಅದು ನಿಮ್ಮ ಪ್ರೀತಿ. ಆಮೇಲೆ ಇನ್ನೇನು ಅಷ್ಟೇ. ಹುಡುಗರು ಭಾಳ ಅದಿರಾ, ಹುಡುಗರು ಮೋಸ ಹೋಗ್ರಿ, ಮೋಸ ಮಾಡಬೇಡಿ ಯಾರಿಗೂ. ಹಾಂ, ಮೋಸ ಹೋದರೆ ತುಂಬ ಎತ್ತರಕ್ಕೆ ಬೆಳೀತೀರ, ಮೋಸ ಮಾಡಿದ್ರೆ ಮೀಸೆ ಬಂದು ವೇಸ್ಟ್ ಆಗ್ಬಿಡುತ್ತೆ ಅಷ್ಟೇ. ರೆಡಿನಾ? ಸಿಂಪಲಾಗಿ ಇಲ್ಲೇ ಮಾಮೂಲಾಗಿ ಇಲ್ಲೇ ಹತ್ತಿ ಹಿಂಗೆ ಇಳಿತೀನಿ. ಇದು ಹತ್ತಿ ರೂಢಿ ಮಾಡ್ಕೊಂಬಿಟ್ಟಿನಿ, ಇದನ್ನೇ ಮಾಡ್ತೀನಿ. ಬಾಡಿ ಜಾಸ್ತಿ ಎಲ್ಲ ಆಗಿಲ್ಲ. ಈ ಜೋಗದಲ್ಲಿ ಯಾರೋ ಲವರ್ಸ್ನ ಕಾಪಾಡಕ್ ಹೋಗಿ ಸೊಂಟ ಮುರಿದು ಒಂದು
ಅಲ್ಲ, ಎಷ್ಟೋ ಟಿವಿಲಿ ಅಲ್ಲಿ ಇಲ್ಲಿ ನೋಡಿದ್ವಲ್ಲ, ಈಗ ಸ್ಲಿಮ್ ಆಗಿದ್ದಪ್ಪ, ಈಗ ನೋಡಿದ್ರೆ
ಜೋಗದಲ್ಲಿ ಜೋಗದಲ್ಲಿ ಯಾರೋ ಒಂದು ಹುಡುಗ ಹುಡುಗಿ ಬಿದ್ದೋಯ್ದ್ರು, ಅವ್ರನ್ನ ಕಾಪಾಡಕ್ ಹೋಗಿ ಹುಡುಗಿನ ಹೊತ್ಕೊಂಡು ಹತ್ಬೇಕಾದ್ರೆ ಸ್ಲಿಪ್ ಆಗಿ ಬಿದ್ದು ಅಲ್ಲೇ ಮೂರು ದಿವಸ ಸಿಕ್ಕೊಂಡು ಮೂಳೆ ಎಲ್ಲ ಆಚೆ ಬಂದು ಒಂದು ವರ್ಷ ಕೋಮಾದಲ್ಲಿತ್ತು. ಈಗ ಆಚೆ ಬಂದು ಈಗ ನಾನು ಸಣ್ಣ ಆದ್ರೆ ಎಲ್ಲೆಲ್ಲಿ ಮುರಿದತ್ತಲ್ಲೆಲ್ಲ ನೋವು ಬರುತ್ತೆ, ದಪ್ಪ ಇರುತ್ತೆ, ಮಜಲ್ ಪವರ್ ಇರುತ್ತೆ. ಒಂದು ತಿ ಡಾಕ್ಟ್ರು ಹ್ಞೂ ಅಂದ್ರೆ ಒಂದು ತಿಂಗಳಿಗೆ ವೆಯ್ಟ್ ಇಳಿಸ್ಬಿಡ್ತೀನಿ, ಆದ್ರೆ ಎಲ್ಲೆಲ್ಲಿ ಮುರಿದತ್ತಲ್ಲೆಲ್ಲ ನೋಯ್ತದೆ, ಅದೊಂದು ಪ್ರಾಬ್ಲಮ್.
ಆರೋಗ್ಯವಾಗಿರಿ.
ಆದ್ರೂ ಗಂಡು ಹುಡುಗ ಸ್ವಲ್ಪ ಮೈ ನೋವಾಗ್ಲಿ, ಮನಸ್ಸು ನೋವಾಗದೇ ಇದ್ರೆ ಸಾಕು. ಹಾಸ್ಪಿಟ್ಲ್ ಒಂಥರ ಅತ್ತೆ ಮನೆ ಇದ್ದಂಗೆ ಹೋಗಿ ತಿಂದು ಹ್ಮ್.
ಓಕೆ, ಕ್ಲಾಪ್ಸ್ ಹೊಡಿರಪ್ಪ, ಅವ್ರಿಗೆ ಎಂಕರೇಜ್ ಮಾಡ್ರು ಅಣ್ಣ.
ಹತ್ತಿ ಹತ್ತಿ ಈ ಕಡೆ ಈ ಕಡೆ ಹಂಗೆ ಫೋಟೋ ಇದ್ದು ಹೋಗತ್ತ ನೋಡು, ಹತ್ತಿ ಹಾಂ.
ಎಲ್ಲಿ ಉಲ್ಟಾ ಪಲ್ಟಾ ಇಳಿಯಕ್ಕೆ ಕೆಚ್ಚಾಕಿರಲ್ಲ, ಮದುವೆ ಆಯ್ತಲ್ಲೇ ಮುಂದಿನ ತಿಂಗಳು.
ಅಲ್ಲಿ ಉಲ್ಟಾ ಎಲ್ಲ ಹತ್ತಕ್ಕೆ ಅಷ್ಟೊಂದು ಜನ ಇಲ್ಲ, ತುಂಬ ಜನ ಇರ್ಬೇಕು. ಇಲ್ಲಿ ಈ ಗೋಡೆನ ಇಪ್ಪತ್ತೈದು ಸರಿ ಹತ್ತಿದ್ರೆ ಅಲ್ಲಿ ಒಂದು ಸರಿ ಇಳಿಯೋದಕ್ಕೆ ಸಮ, ಅಷ್ಟು ಪವರ್ ಹಾಕ್ಬೇಕು. ಒಂದ್ಸರಿ ಹಂಗೆ ಉಲ್ಟಾ ಹತ್ತಿ ಇಳಿತೀನಿ, ಒಂದು ಐವತ್ತು ಸಾವಿರ ಹಾಕ್ರಿ. ಮತ್ತೆ ಗೌರ್ಮೆಂಟಿಂದ ಕೆ ಜಿ ಅಕ್ಕಿ ತಿಂದಿಲ್ಲಲೇ ನಾನು ಇನ್ನು, ಸುಮ್ಮನೆ ಹೆಸರಿಗೆ ಅಷ್ಟೇ ವರ್ಲ್ಡ್ಗೆ ಚಾಂಪಿಯನ್. ಏಯ್ ಏನಿದು?